ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಮದುವೆ ಆಗ್ಬೇಕಾದ್ರೆ ನಾವು ಮೂರು ಅಂಶಗಳನ್ನ ಮೇಜರ್ ಆಗಿ ನೋಡ್ಬೇಕಾಗತ್ತೆ, ಹೆಣ್ಣಲ್ಲಾಗಿರ್ಬೋದು ಅಥವಾ ಗಂಡಲ್ಲಾಗಿರ್ಬೋದು. ಸೊ ಏನು ಅಂತ ನೋಡೋಣ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ ಅಂಡ್ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಓಕೆ, ಫಸ್ಟ್ ಪಾಯಿಂಟ್ ನೋಡೋಣ. ನಿಮ್ಮ ಮತ್ತೆ ಅವರ ಒಂದು ಯೋಚನೆಗಳು ಮತ್ತೆ ಗುರಿ ಒಂದೇ ಇದೆಯಾ? ಅದು ತುಂಬಾ ಮುಖ್ಯ ಆಗತ್ತೆ. ಈಗ ಏನಾಗತ್ತೆ, ಎತ್ತು ಏರಿಗೆ ಕೋಣ ನೀರಿಗೆ ಹೋಗ್ಬಾರ್ದು, ಇದೊಂದು ಗಾದೆ ಇದೆ, ಸುಮ್ನೆ ಮಾಡಿಲ್ಲ ಅದನ್ನ. ಓಕೆ, ನೀವು ಈಗ ಎಲ್ಲ ಒಂದ್ ಕಡೆ ಹುಬ್ಳಿಗೆ ಹೋಗ್ಬೇಕು ನೋಡಿ, ದಿಕ್ಕು ನಿರ್ದಿಷ್ಟವಾಗಿರ್ತಕ್ಕಂಥ ಯೋಚನೆ ಮತ್ತೆ ಗುರಿಗಳು ಇಲ್ಲದೆ ಇರಬೇಕಾದ್ರೆ, because ಯೋಚನೆನೇ ಬದುಕು, ಆ ಯೋಚನೆ ಮೇಲೆ ಗುರಿಗಳು ಹೋಗ್ತಾ ಇರತ್ತೆ. ಯೋಚನೆ ಅವ್ರದ್ದು ಬೇರೆ ನಿಮ್ದು ಬೇರೆ ಇತ್ತು ಅಂದಾಗ ಡೆಫಿನೆಟ್ಲಿ ಅಲ್ಲಿ ಮ್ಯಾಚ್ ಆಗೋದ್ ಕಷ್ಟ ಆಗತ್ತೆ. ಸಂಸಾರ ಕಲಹ ಬರೋದ್ರಲ್ಲಿ ಡೌಟೇ ಇಲ್ಲ. ಈಗ ನೀವು ಉದಾಹರಣೆಗೆ ಬೆಂಗಳೂರು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ, ನಿಮ್ಮ ಸಹ ಒಂದು ಏನದು ಅರ್ಧಾಂಗಿ ಅಂತ ಏನ್ ಹೇಳ್ತೀವಿ, ನಿಮ್ಮ ಸಂಗಾತಿ, ನೀವು ಬೆಂಗಳೂರು ಹೋಗ್ಬೇಕು ಅಂತ ನೀವು ಆ ಕಡೆಗೆ ಹೋಗಕ್ಕೆ ಇಷ್ಟಪಡ್ತೀರಿ, ಅವರಿಗೆ ಯಾವ್ದೋ ಒಂದು ಈ ಕಡೆ ಹುಬ್ಳಿ ಸೈಡ್ ಅಲ್ಲಿ ಯಾವ್ದೋ ಒಂದು ಹಳ್ಳಿನಲ್ಲಿ ಇರ್ಬೇಕು ಅಂತ ಅವ್ರಿಗೆ ಇಷ್ಟ, ನೀವು ಬೆಂಗಳೂರು ಸಿಟಿನಲ್ಲಿ ಬದುಕ್ಬೇಕಂತ, ಅವರು ಯಾವ್ದೋ ಹಳ್ಳಿನಲ್ಲಿ ಬದುಕ್ಬೇಕು ಅಂತ. ಹೆಂಗೆ ಆ ಸಂಸಾರದಲ್ಲಿ ಇಬ್ರು ಜೊತೆಯಾಗಿ ಖುಷಿಯಾಗಿರೋಕ್ ಸಾಧ್ಯ? ಒಬ್ರಿಗೆ ಸಿಟಿ ಒಳಗಡೆ ನಾನು ಲೈಫ್ ನ ಲೀಡ್ ಮಾಡ್ಬೇಕು ಅಂತ ಇದ್ದಾಗ, ಇನ್ನೊಬ್ರಿಗೆ ಹಳ್ಳಿನಲ್ಲೇ ಇರ್ಬೇಕು ಅಂತ ಇಬ್ರು ಏನದು ಒಂದು ಹಠನ ತೊಟ್ಬಿಟ್ರೆ ಹೆಂಗೆ ಆ ಲೈಫ್ ಅಲ್ಲಿ ಅವರಿಗೆ ಹೊಂದಾಣಿಕೆ ಆಗ್ಲಿಕ್ಕೆ ಸಾಧ್ಯ? ಅದಕ್ಕೆ ಹೇಳ್ತೀವಿ, ಯೋಚನೆ ಮತ್ತೆ ಗುರಿ ಇವೆರಡು ಫೋಕಸ್ ಮಾಡಿ ಇರ್ಬೇಕಾಗತ್ತೆ. ಅವ್ರ ಯೋಚನೆಗಳು ನಮ್ಮ ಯೋಚನೆಗಳು ಸಪೋಸ್ ಒಂದೇ ಇಲ್ಲ ಅಂದ್ರೂ ಕೂಡ ಒಬ್ರಿಗಾರು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹೆಣ್ಣು ಹಠ ಮಾಡಕ್ ಶುರು ಮಾಡಿದ್ರು, ಅದಕ್ಕೆ ಅಟ್ಲೀಸ್ಟ್ ಗಂಡಾದ್ರೂ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಬಟ್ ಅಲ್ಲಿ ಹಠ ಮಾಡಿದ್ರು ಅದ್ ಎಲ್ಲಾ ರೀತಿಯಿಂದ ಒಳ್ಳೇದಾದ್ರೆ ಮಾತ್ರ ಹಠ ಮಾಡ್ಬೇಕು. ಕೆಲವ್ರು ಏನಂತ ಹೇಳಿದ್ರೆ ಸಿಟಿ ಲೈಫ್ ಬೇಕು ನಮ್ಗೆ, ದೊಡ್ಡ ಬಂಗ್ಲೆ ದೊಡ್ಡ ಮನೆ, ಆಹಾ ನಡೆಯಲ್ಲ ಅದು. ನಿಮ್ಮ ಬಜೆಟ್, ನೀವ್ ಹೆಂಗ್ ಬದುಕ್ತಾ ಇದ್ದೀರಿ, ಸೊ ಗಂಡನ ಕೆಲ್ಸ ಏನು, ಕರ್ತವ್ಯ ಏನು, ಮನೆ ಎಲ್ಲಿದೆ, ಅವ್ರಿಗೆ ಅಗ್ರಿಕಲ್ಚರ್ ಎಲ್ಲಾ ನೋಡ್ಬೇಕಾಗತ್ತೆ. ಒಂದು ಬದುಕು ಚೆನ್ನಾಗ್ ಬದುಕ್ಬೇಕು ಅಂದ್ರೆ ಸುಮ್ನೆ ಏನೋ ಹಠ ಮಾಡ್ಬೇಕು, ಆ ತರ ಮಾಡ್ಕೊಂಡ್ರೆ ಅಲ್ಲಿ ನಿಮ್ಮ ಜೀವನ ಹಾಳಾಗತ್ತೆ. ಓಕೆ, ಅದಕ್ಕೆ ನಾನು ಹೇಳ್ತಿದ್ದೀನಿ, ಅವರ ಯೋಚನೆ ಮತ್ತೆ ನಿಮ್ಮ ಗುರಿ ಇದು ಹೊಂದಾಣಿಕೆ ಆಗತ್ತಾ ನೋಡ್ಕೊಳ್ಳಿ, ಡಿಸ್ಕಷನ್ ಮಾಡಿ. ಮದುವೆ ಮಾಡಿ ಮದುವೆ ಆದ್ಮೇಲೆ ಇಬ್ರು ಪೇಶ ಏನೋ ಒಂದು ಪಶ್ಚಾತ್ತಾಪ ಪಡೋದಕ್ಕಿಂತ ಮದುವೆಗಿಂತ ಮುಂಚೆ ನೀವು ಒಂದು ಡಿಸಿಷನ್ಗೆ ಬರ್ಬೇಕಾಗತ್ತೆ, ಯೋಚನೆ ಮಾಡ್ಬೇಕಾಗತ್ತೆ. ಕೊಡೋದು ತಗೊಳ್ಳೋ ಮಾಡ್ಬೇಕಾದ್ರೆ ಎಷ್ಟೋ ಜನ ದೊಡ್ಡವರು ಇದನ್ನ ಯೋಚನೆ ಮಾಡ್ಬೇಕಾಗತ್ತೆ, ಆ ಸೆಟ್ ಆಗತ್ತಾ ಇಲ್ವಾ ಅಂತೇಳಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನು ಅಂತ ಹೇಳಿದ್ರೆ, ಅವರಲ್ಲಿ ಮನುಷ್ಯತ್ವ ಇದೆಯಾ, ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೋ ಜನ ಮದುವೆ ಆದ್ಮೇಲೆ ಹೆಣ್ಮಕ್ಳು ರಾಕ್ಷಸರ ಆಡ್ತಾರೆ, ಗಂಡು ಮಕ್ಳು ರಾಕ್ಷಸರ ಆಡ್ತಾರೆ. ಅಂದ್ರೆ ಮನುಷ್ಯತ್ವ ಇದ್ದಾಗ ಏನಾಗತ್ತೆ, ವ್ಯಕ್ತಿತ್ವ, ಸಂಸ್ಕಾರ, ದೊಡ್ಡವರು, ನಾವ್ ಸಮಾಜದಲ್ಲಿ ಬದುಕ್ತಾ ಇದೀವಿ, ಹೇಗಿರ್ಬೇಕು, ಇದೆಲ್ಲಾನು ಕೂಡ ಮನುಷ್ಯತ್ವದಲ್ಲಿ ಬರುತ್ತೆ. ಮನುಷ್ಯತ್ವ ಅಂತ ಹೇಳಿದ್ರೆ ಅಂದ್ರೆ ಕರುಣೆ, ಪ್ರೀತಿ, ಮಮತೆ, ನಂಬಿಕೆ, ಇದೆಲ್ಲಾನು ಕೂಡ ಅದರಲ್ಲಿ ಇರುವಂತದ್ದು. ಯಾರಿಗೆ ಮನುಷ್ಯತ್ವ ಇರಲ್ವೋ ಇದ್ಯಾವುದು ಇರಲ್ಲ, ಅವರಿಗೆ ಮೃಗಗಳು ಅಂತ ಹೇಳ್ತೀವಿ. ಅದು ಇದೆಯಾ ನೋಡ್ಕೊಳ್ಳಿ ಫಸ್ಟ್. ದುಡ್ಡು ಸೆಕೆಂಡ್ ಪಾರ್ಟ್ ಬರುತ್ತೆ ನೋಡಿ. ಸೆಟಲ್ ಸೆಟಲ್ ಆಗದೆ ಇರೋದೆಲ್ಲ ಸೆಕೆಂಡ್. ನಾವು ದುಡಿತಾ ಹೋದ್ರೆ ತಿಂಗಳಿಗೆ ಹದಿನೈದು ಇಪ್ಪತ್ತು ಸಾವಿರ ಬರುತ್ತೆ, ಮನೆ ನಡೀತಾ ಹೋಗುತ್ತೆ, ಇಬ್ರು ಗಂಡ ಹೆಂಡತಿ ದುಡಿಬಹುದು, ಸಂಸಾರ ನೀಗಿಸಬಹುದು, ಅದು ಬೇರೆ. ಯೋಚನೆಗಳು ಪ್ಲಸ್ ಮನುಷ್ಯತ್ವ. ಈಗ ನಿಮಗೆ ಒಂದೊಳ್ಳೆ ದುಡ್ಡು ಬರ್ತಾ ಇದೆ, ಸಿಕ್ಕಾಪಟ್ಟೆ ದುಡ್ಡು ಬರುತ್ತೆ, ಮನುಷ್ಯತ್ವ ಇಲ್ಲ ಅಂದ್ರೆ ದುಡ್ಡಿನೊಟ್ಟಿಗೆ ಸಂಸಾರ ಮಾಡಕ್ಕಾಗತ್ತ? ದುಡ್ಡಿನೊಟ್ಟಿಗೆ ಇರೋಕ್ಕಾಗತ್ತ? ಇಲ್ಲ. ಜೀವನಕ್ಕೆ ಅದು ಅವಶ್ಯಕತೆ ಇದೆ, ಬಂದ್ರೆ ನಮಗೆ ಬೇಕು ಬೇಡಿಕೆಗಳನ್ನು ತೀರಿಸ್ಕೊಳ್ಳಿಕ್ಕೆ. ಆದ್ರೆ ಮನುಷ್ಯತ್ವ ಅನ್ನೋದು ಏನಿದೆಯಲ್ಲ, ಅದು ಭಾವನೆಗೆ ಸಂಬಂಧಪಟ್ಟಿದ್ದು, ಅದು ಹೃದಯಕ್ಕೆ ಸಂಬಂಧಪಟ್ಟಿದ್ದು. ಸೊ ಹಾಗೆ ಆಗಿರ್ಬೇಕಾದ್ರೆ ಅವರಲ್ಲಿ ಮನುಷ್ಯತ್ವ ಇದೆಯಾ ಅಂತ ಫಸ್ಟ್ ನೋಡಿ. ಸೆಕೆಂಡ್ ನೆಕ್ಸ್ಟ್ ಪಾಯಿಂಟ್, ಬದುಕಿನ ಬಗ್ಗೆ ಅವರಿಗಿರುವ ತಿಳುವಳಿಕೆ, ಇದು ಇಂಪಾರ್ಟೆಂಟ್ ಇದೆ. ಎಷ್ಟೋ ಜನ ಬದುಕು ಅಂದ್ರೆ ಅದನ್ನ ಬೇರೆ ತರ ಅರ್ಥ ಮಾಡ್ಕೊಳ್ತಾರೆ. ಈಗ ಏಳು ಬೀಳು ಅನ್ನೋದು ಸಹಜವಾಗಿ ಬದುಕಲ್ಲಿ ಇರುತ್ತೆ. ಬಿದ್ದಾಗ ಜೊತೆಗಿರ್ತಕ್ಕಂಥ ಸಂಗಾತಿ, ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಕೈ ಹಿಡಿದು ನಾನು ಇದೀನಿ ಅಂತ ಒಂದು ಧೈರ್ಯ ಕೊಡುವಂತ ಮೆಂಟಾಲಿಟಿ ಇರಬೇಕು. ಎಷ್ಟೋ ಜನಗಳಿಗೆ ಬಿದ್ದಾಗ ನಾನಿಲ್ಲ ಅಲ್ಲಿ, ರೈಟ್ ಅಂತ ಜನನೇ ಬಹಳ ಇದ್ದಾರೆ. ಅದಕ್ಕೆ ಬದುಕಿಗಿರ್ತಕ್ಕಂಥ ಅಂಡ್ ಬದುಕು ಪರ್ಮನೆಂಟ್ ಅಲ್ಲ ಅನ್ನೋದು ಗೊತ್ತಿರಬೇಕು. ಎಷ್ಟೋ ಸಲ ನಮ್ಗೆ ಒಬ್ಬಂಟಿತನ ಫೀಲ್ ಆದಾಗ ಜೊತೆಗಿರೋರು ಗಂಡ ಅಥವಾ ಹೆಂಡತಿ ಧೈರ್ಯ ಕೊಟ್ಟು ಈ ಬದುಕು ಆಗಿದೆ, ಬದುಕನ್ನು ಅರ್ಥ ಮಾಡಿಸಿ, ಅಂಡ್ ಆ ಬದುಕಿನೊಟ್ಟಿಗೆ ನಾವು ಕರೆಕ್ಟ್ ಆಗಿ ಬದುಕನ್ನು ತಿಳ್ಕೊಳ್ಳೋಣ ಅಂತ ಅಟ್ಲೀಸ್ಟ್ ಒಬ್ರಿಗಾರು ಆ ಬದುಕಿನ ಬಗ್ಗೆ ಅರಿವು ಇರ್ಬೇಕಾಗತ್ತೆ. ಬಟ್ ಇಬ್ಬರಿಗಿದ್ರೆ ಇನ್ನೂ ಉತ್ತಮ. ಓಕೆ, ಇದಿಷ್ಟು ಮೂರು ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ನಾವು ಮದುವೆ ಅಂತ ಏನ್ ಆಗ್ತೀವಿ ಅದಾದ್ರೂ ಒಳ್ಳೇದು ನನ್ನ ಪ್ರಕಾರ. ಬ್ಯೂಟಿ ಆಗ್ಲಿ ಹಣ ಆಗ್ಲಿ ಬಂದು ಹೋಗುವಂತ ಲೈಫ್ ಅಲ್ಲಿ, ಬದುಕು ಪರ್ಮನೆಂಟ್ ಅಲ್ಲ ಅಂದ್ಮೇಲೆ ಮೇಜರ್ ಆಗಿ ಇವೆಲ್ಲ ಪಾತ್ರ ವಹಿಸುತ್ತೆ. ಎಷ್ಟೋ ಜನ ದುಡ್ಡಿರೋರು ನೋಡಿದೀವಿ, ಬಟ್ ಅವರೊಟ್ಟಿಗೆ ಅವ್ರ ಸಂಗಾತಿಗಳೇ ಇರಲ್ಲ, ಬಿಟ್ಟು ಹೋಗಿರ್ತಾರೆ. ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು. ಯಾಕಂದ್ರೆ ನಾವು ದುಡ್ಡಿನೊಟ್ಟಿಗೆ ಆ ಸಂಸಾರ ಮಾಡಕ್ಕಾಗಲ್ಲ. ದುಡ್ಡಿನ ಹಂಗಿದ್ಮೇಲೆ ಮದುವೆ ದುಡ್ಡಿನ ನಂತರ ಬೇಜಾನ್ ಅಂದ್ರೆ ಮದುವೆ ಆಗೋ ಅವಶ್ಯಕತೆನೇ ಬೀಳಲ್ಲ ಅಲ್ಲಿ. ಎಷ್ಟೋ ಜನ ಅನ್ಕೋದೆ ದುಡ್ಡಿದ್ರೆ ಎಲ್ಲ ಆಗಲ್ಲ, ಕೆಲವೊಂದಿಷ್ಟು ಪೂರೈಸ್ಕೊಬೋದು ಅಷ್ಟೇನೆ. ಆದ್ರೆ ಮನುಷ್ಯನ ಭಾವನೆಗಳೊಟ್ಟಿಗೆ ನಮ್ದೇನೊಂದು ಎಮೋಷನ್ಸ್ ಇರುತ್ತಲ್ಲ, ಅದನ್ನ ಕನೆಕ್ಟ್ ಮಾಡ್ಕೊಳಕ್ ದುಡ್ಡಿನ ಆಗಕ್ ಸಾಧ್ಯನೇ ಇಲ್ಲ. ಓಕೆ, I think video ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. Because major points ನ ನಿಮ್ಗೆ ಗೊತ್ತಿರೋದನ್ನ ಸ್ವಲ್ಪ ಅರ್ಥ ಮಾಡಿಸಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಅಂಡ್ ಶೇರ್ ಮಾಡ್ಬೇಕನ್ಸಿದ್ರೆ ಶೇರ್ ಮಾಡಿ, ಕಂಜೂಸ್ ಮಾಡೋದು ಬೇಡ. Okay, thank you so much guys. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.